ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಇವತ್ತು ನಾವು ಜಯನಗರ ಶೋರೂಮ್ ಲಾಂಚ್ ಮಾಡಿದೀವಿ. ನಮ್ದಿದು ರಾಸ ಸಿಲ್ವರ್ ಸ್ಟೋರೀಸ್ ಅಂತ ಹೊಸ ಕಾನ್ಸೆಪ್ಟ್ ಮಾಡಿದೀವಿ. ನಿಮ್ಗೆ ಇವಾಗ ನಮ್ದು ಫಸ್ಟ್ ಶೋರೂಮ್ ಬಂದಿರೋದು commercial street, next H S R layout, ಇವಾಗ ಜಯನಗರ ಮಾಡಿದೀವಿ. ಇನ್ನೊಂದ್ ನಮ್ ನೆಕ್ಸ್ಟ್ ಬರ್ತಾ ಇರೋದು ವಿಜಯವಾಡನು. ಈ ತರ ನಾವು ಕಂಟಿನ್ಯೂಸ್ ಎಲ್ಲಾ ಶೋ ಎಲ್ಲಾ ಏರಿಯಾನಲ್ಲಿ ಶೋರೂಮ್ ಇವಾಗ ಮಾಡಕ್ ನೋಡ್ತಾ ಇರೋದು. ಈ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ, ಜನ ತುಂಬಾ ಇದು ಇಷ್ಟಪಡ್ತಾ ಇರೋದು. ಅಂಡ್ ಇದರಲ್ಲಿ ಬೆಸ್ಟ್ ಫೀಚರ್ ಏನಂದ್ರೆ, ನಾವು ಟೋಟಲ್ ಗೋಲ್ಡ್ ಕಾನ್ಸೆಪ್ಟ್ ಸಿಲ್ವರ್ ಅಲ್ಲಿ ತಗೊಂಡ್ ಬಂದಿದ್ವಿ. ಆ ವರ್ಕ್ಮ್ಯಾನ್ಶಿಪ್ ಏನ್ ಗೋಲ್ಡ್ ಅಲ್ಲಿ ಆಗತ್ತೆ, ಅದೆಲ್ಲ ಸಿಲ್ವರ್ ಅಲ್ಲಿ ಇವಾಗ ಬರ್ತಾ ಇರೋದು. ಅಂಡ್ ಜನ ತುಂಬಾ ಇಷ್ಟ ಮಾಡ್ತಾ ಇದಾರೆ. Price is very reasonable. ಇದು ಇವಾಗ ಈ ಟೈಮ್ ಅಲ್ಲಿ ಗೋಲ್ಡ್ ಇಷ್ಟು ಬೆಳ್ದಿದೆ, ಸೊ ಅದಕ್ಕೆ ಇದು ಬೆಸ್ಟ್ ಆಪ್ಷನ್ ಜನಗೆ ಆಗ್ತಾ ಇರೋದು. And they are liking it also very much. And ಇದು ಮುಂದಕ್ಕೆ ನಡ್ಸ್ಬೇಕು. ಇನ್ನೂ ಸುಮಾರು ಶೋರೂಮ್ ಓಪನ್ ಮಾಡಕ್ ನಾವು ನೋಡ್ತಾ ಇದೀವಿ ಎಲ್ಲ ಏರಿಯಾನಲ್ಲಿ. ಅಂಡ್ ಹೊಸ ಈ ಲಾಂಚ್ಗೆ ನಾವು ಒಂದು ಆಫರ್ ಇಟ್ಟಿದೀವಿ. ಹತ್ತು ಪರ್ಸೆಂಟ್ ಎಲ್ಲಾರ್ಗೆ ಟೋಟಲ್ ಆಫರ್ ಕೊಟ್ಟಿದೀವಿ. ಏನೇನ್ ಪ್ರಾಡಕ್ಟ್ ಇದೆ ಎಲ್ಲ ಮೇಲೆ ಟೆನ್ ಪರ್ಸೆಂಟ್ ಇದು ಓಪನಿಂಗ್ ಆಫರ್ ಇದೆ ನಮ್ದು.
ಎಷ್ಟು ಡಿಸೈನ್ಸ್ ಇದೆ ಸರ್?
ಸುಮಾರು ಇವಾಗ ಈ ಶಾಪ್ ಅಲ್ಲಿ today's date six thousand five hundred pieces ಇದೆ.
ಇಲ್ಲಿ
ನಿಮ್ಗೆ ಎಲ್ಲಾ ವೆರೈಟಿ ಚೈನ್, ಪೆಂಡೆಂಟ್, ನೆಕ್ಲೆಸ್, ಹಾರಂ, ಡಾಬ್, ಮದ್ವೆದು ಪೂರಾ ಪೂರಾ ಬ್ರೈಡಲ್ ಸೆಟ್ಸ್. ನಾವು ಫೇಮಸ್, ನಮ್ದು ಮೇನ್ ನಮ್ದು ಸ್ಟ್ರೆಂತ್ ಇರೋದು ಬ್ರೈಡಲ್ ಜ್ಯುವೆಲ್ರಿ. ಬ್ರೈಡಲ್ ಅಲ್ಲಿ ಟೋಟಲ್ ಕಾನ್ಸೆಪ್ಟ್ ಇದೆ ನಮ್ಮ ಹತ್ರ. ನಿಮ್ಗೆ ವಂಕಿಯಿಂದ ಇಟ್ಕೊಂಡ್ಬಿಟ್ಟು ಡಾಬ್, ನೆಕ್ಲೆಸ್, ಹಾರ, ಮಾತಾಪಟ್ಟಿ ಎಲ್ಲ ಇದೆ.
ಏನ್ ಫಂಕ್ಷನ್ಸ್ ಗೆಲ್ಲ ಏನ್ ಬೇಕು ವೆರೈಟೀಸ್?
ಮೌರತಂ ಫಂಕ್ಷನ್ ಇರ್ಲಿ, ರಿಸೆಪ್ಷನ್ ಇರ್ಲಿ, ನಿಮ್ಗೆ ಯಾವ ಚ- ಸಣ್ಣ ಪುಟ್ಟ ಫಂಕ್ಷನ್ಸ್ಗೂ ಎಲ್ಲ ಇದೆ ನಮ್ಮ.
ಸರ್, ಸಿಲ್ವರ್ ಅಲ್ಲೂ ಕೂಡ ಸೇಮ್ ಗೋಲ್ಡ್ ತರಾನೇ ಇದೆ. ಅದು ಕೂಡ ಜನಗಳು ತುಂಬಾ ಲೈಕ್ ಆಗ್ತಾ ಇದೆ ಸರ್.
ಮೇನ್ ಇವಾಗ ನೋಡಿ, ಪ್ರಾಡಕ್ಟ್ ನೀವು ಹಾಕ್ಮೇಲೆ ಸಿಲ್ವರ್ ಅಂತ ಹೇಳಕ್ಕೆ ಬರಲ್ಲ.
ಹೌದು ಹೌದು.
ಅದೇ ಮೇನ್ ಇರೋದು. ಯಾಕಂದ್ರೆ ಇದೂನು ನಾವು ಬರೀ ಸಿಲ್ವರ್ ಅಂತ ಮಾಡ್ತಾ ಇದೀವಿ, ವರ್ಕ್ಮೆನ್ಶಿಪ್ ಟೋಟಲ್ ಗೋಲ್ಡ್ ವರ್ಕರ್ ಹತ್ರನೇ ಮಾಡಿಸ್ತಾ ಇರೋದು. ಅಂಡ್ ಇದು ಪಾಲಿಶ್ ನಾವ್ ಏನ್ ಮಾಡ್ತಾ ಇದ್ವಿ, ಗೋಲ್ಡ್ ಡಿಪ್ ಮಾಡ್ತೀವಿ. ಸೊ ಆ ಗೋಲ್ಡ್ ಹಿಡಿಯತ್ತೆ ಇದ್ರಲ್ಲಿ. ಸೊ ನಿಮ್ಗೆ ಹಾಕ್ಮೇಲೆ ಇದು ಸಿಲ್ವರ್ ಅಂತ ನಾವ್ ಹೇಳ್ತಾ ಇರೋದು ನಿಮ್ಗೆ. ನೀವ್ ಹಾಕ್ಮೇಲೆ ಯಾರು ಹೇಳಲ್ಲ ಸಿಲ್ವರ್ ಅಂತ.
ಯಾಕಂದ್ರೆ ನಾನು ಚೆಕ್ ಮಾಡಿದೆ, ಅದು ಗೋಲ್ಡ್ ಅಂತಾನೆ ಅನ್ಕೊಂಡಿದ್ದು, ಆದ್ರೆ ಸಿಲ್ವರ್.
ಆ, ಅದೇ ಮೇನ್ ಸ್ಪೆಷಾಲಿಟಿ. ಇವಾಗ ಈ ಸೆಟ್ಟಿಂಗ್, ಇದು ಡೈಮಂಡ್ ಸೆಟ್ಟಿಂಗ್ ವರ್ಕ್ ನೋಡಿ. ಸೇಮ್ ನಮ್ ಗೋಲ್ಡ್ ವರ್ಕರ್ ಯಾರು ಮಾಡಿದ್ದಾರೆ, ಯಾವ ತರ ಸ್ಟೋನ್ಸ್ ನಾವ್ ಅದ್ರಲ್ಲಿ ಯೂಸ್ ಮಾಡಿದ್ವಿ, ಸೆಟ್ಟಿಂಗ್ ಏನ್ ತರ ಯೂಸ್ ಮಾಡಿದ್ವಿ, ಸೇಮ್ ಕಾನ್ಸೆಪ್ಟ್ ಯೂಸ್ ಮಾಡಿದ್ವಿ.
ಇಲ್ಲಿ ಕ್ಷೇತ್ರದವರು ಎಷ್ಟಾಗಿ ಇರೋದು?
ಇವತ್ತು ನಮ್ಮ ಎಂ ಎಲ್ ಎ ರಾಮಮೂರ್ತಿ ಸರ್ ಬಂದಿದ್ದಾರೆ ಇಲ್ಲಿ. ಮತ್ತೆ ಸುಧಾರಾಣಿ ಮೇಡಮ್, ಆಕ್ಟ್ರೆಸ್ ಸುಧಾರಾಣಿ ಮೇಡಮ್ ಬಂದಿದ್ದಾರೆ. ಕಾರುಣ್ಯ ರಾಮ್ ಬಂದಿರೋದು ಆಕ್ಟ್ರೆಸ್. ಇವ್ರು ಮೂರ್ ಜನ ಬಂದಿದ್ದಾರೆ. ಇನ್ನು ಇನ್ಫ್ಲೂಯೆನ್ಸರ್ಸ್ ಎಲ್ಲ ಬರ್ತಾ ಇದ್ದಾರೆ, ನಮ್ ಕಸ್ಟಮರ್ಸ್ ಎಲ್ಲ ಬರ್ತಾ ಇದ್ದಾರೆ.